ಮಹಾಜನಗಳೇ, ಈಗಾಗಲೇ ಬಹಳಷ್ಟು ವಿಚಾರಗಳನ್ನು ಕೇಳಿದಿರಿ. ಕೇಳಿದ್ದನ್ನೇ ಕೇಳಲಿಕ್ಕೆ ಎಲ್ಲರಿಗೂ ಬೇಸರ ಆಗೋದು ಸಹಜ. ಈಗಾಗಲೇ ನಾನು ಹೇಳಬೇಕಾಗಿರುವ ವಿಚಾರಗಳನ್ನು ಸಾಕಷ್ಟು ಒಂದು ತಿಂಗಳದಿಂದ ಹೇಳ್ತಾ ಬಂದಿದ್ದೇನೆ. ಅದರಲ್ಲಿ ನೇರವಾಗಿಯೂ ಕೂಡ ನಾನು ಹೇಳಿ ಆಗಿದೆ. ಏನನ್ನ ಹೇಳಬೇಕಾಗಿತ್ತು ಅದನ್ನು ನೇರವಾಗಿ ಹೇಳಿದ್ದೇನೆ. ಯಾಕ ಅನ್ನುವಂತಹ ಕಾರಣವನ್ನು ಕೂಡ ಹೇಳಿ ಮುಗಿಸಿದ್ದೇನೆ. ಬಹುಶಃ 5ನೇ ತಾರೀಕಿನವರೆಗೆ ನಾನು ಹೇಳ್ತಾನೆ ಇರ್ತೇನೆ. ಮುಂದೆ ಕಾನೂನಿನ ತೊಡಕಾಗಬಾರ್ದು ಅನ್ನೋದಕ್ಕೆ ಬಾಯಿ ಮುಚ್ಚಿಕೊಂಡಿರ್ತೇನೆ. ಇಲೆಕ್ಷನ್ ಮುಗಿದ ಮೇಲೆ ಮತ್ತೂ ಕೂಡ ಹೇಳ್ತಾನೆ ಇರ್ತೇನೆ. ಎಲ್ಲಿಯವರೆಗೆ ಅಂದ್ರೆ ವ್ಯವಸ್ಥೆ ಬದಲಾವಣೆ ಆಗುವವರೆಗೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಇಂದು ಕಾರ್ಮಿಕರ ದಿನ, ಅದರ ಬಗ್ಗೆನೂ ಕೂಡ ಇಲ್ಲಿ ಚರ್ಚೆ ಆಗಿದೆ. ಏನಾಯಿತು ಅಂದ್ರೆ 75 ವರ್ಷಗಳ ಹಿಂದೆ ಮತ್ತು ಈಗ ಇವು ಎರಡಕ್ಕೂ ಹೋಲಿಕೆ ಮಾಡಿಕೊಂಡಂಥ ಸಂದರ್ಭದಲ್ಲಿ ಓದಿದವರ ಸಂಖ್ಯೆ ಬಹಳ ಕಡಿಮೆ ಇತ್ತು. 75 ವರ್ಷಗಳ ಹಿಂದೆ ಓದಿದವರ ಸಂಖ್ಯೆ, ವಿದ್ಯಾವಂತರ ಸಂಖ್ಯೆ ಕಡಿಮೆ ಇತ್ತು. ಅವಿದ್ಯಾವಂತರು ಇದ್ರು, ಅವರೆಲ್ಲ ದೇಶಭಕ್ತರಾಗಿದ್ರು. ಈಗೇನಾಗಿದೆ ನನ್ನ ತರ್ಕದಲ್ಲಿ ಅಂತಂದ್ರೆ ಎಲ್ಲರೂ ವಿದ್ಯಾವಂತರಾಗಿದ್ದೀವಿ, ಆದ್ರೆ ಯಾರು ದೇಶಭಕ್ತರಾಗಿ ಉಳಿದಿಲ್ಲ. ಅವಿದ್ಯಾವಂತರಿಗಿರುವಂತಹ ದೇಶಭಕ್ತಿ ವಿದ್ಯಾವಂತರಲ್ಲಿ ಇಲ್ಲ ಅನ್ನುವಂತಹದ್ದು ನನಗೆ ಕಾಣ್ತಾ ಇದೆ. ಅವತ್ತಿನ ದಿವಸ ಹೇಳೋ ಒಬ್ಬ ಇರ್ತಿದ್ದ, ಭಾಷಣ ಮಾಡೋ ಒಬ್ಬ ಇರ್ತಿದ್ದ, ಬಹುಶಃ ಅದನ್ನು ಪಾಲಿಸೋರು ಎದುರಿಗಿರೋರು ಎಲ್ಲರೂ ಪಾಲಿಸ್ಲಿಕ್ಕೇನೆ ಕುಂತಿರ್ತಿತ್ತು. ಈಗೇನಾಗಿದೆ, ನೀವೆಲ್ಲರೂ ಕುಂತಿದ್ದೀರಲ್ಲ, ನಮ್ಮ ನಿಮಗೆ ಬರ್ತಾ ಇದೆ ತಲೆಯೊಳಗೆ. ಯಾಕಂದ್ರೆ ಎಲ್ಲರೂ ಚಲೋ ಭಾಷಣಕಾರರ. ನನಗೆ ತಿಳಿದ ಮಟ್ಟಿಗೆ ಇಲ್ಲಿ ಕುಂತವ್ರೇನು ಸಣ್ಣ ಪುಟ್ಟ ಭಾಷಣಕಾರರ ಅಲ್ಲ ನೀವು. ಅಂದ್ರೆ ಎಲ್ಲರೂ ಭಾಷಣಕಾರರಾದ್ವಿ, ಎಲ್ಲರೂ ಮಾತಾಡೋರಾದ್ವಿ, ನಡೆಯೋರಿಲ್ದಂಗೆ ಆಗ್ಬಿಡ್ತು. ನಾನು ನೋಡಿದೆ, ಜನ ಬಹಳ ದಡ್ಡರಿರ್ಬೇಕು ಅಂತ ನಾ ತಿಳ್ಕೊಂಡಿದ್ದೆ. ಈ ಹೋರಾಟಕ್ಕೆ ಬಂದ ಮೇಲೆ ಗೊತ್ತಾದ ನನಗ, ನನ್ನಷ್ಟು ದಡ್ಡರು ಭೂಮಿ ಮೇಲೆ ಯಾರು ಇಲ್ಲ, ಎಲ್ಲರೂ ಬಹಳ ಶಾನ್ಯರು ಅನ್ನೋದು ನನ್ನ ಅರಿವಿಗೆ ಬಂದಿದೆ. ನಾವ ಬಹಳ ದಡ್ಡರಿದೀವಿ, ಜನನ ಬಹಳ ಶಾನೆ ಅದಾರ ಅಂತ ನಮ್ಮ ಅರಿವಿಗೆ ಬಂದಾಗಿದೆ ಅನ್ನುವಂತಹದ್ದು ನನ್ನ ಗಮನಕ್ಕೆ ಬಂದಿದೆ. ಇದರ ನಂತರದಲ್ಲಿ ಈ ದೇಶ ಹಾಳಾಗ್ತಾ ಇರೋದು ಯಾರಿಂದ ಅಂತ ಪ್ರಶ್ನೆಯನ್ನು ಮಾಡಿಕೊಂಡಾಗ ಯಾರು ಬಹಳ ನಾವು ಚಲೋ ಜನ ಅಂತ ಹೇಳ್ಕೊಳ್ತಾ ಇದ್ದಾರಲ್ಲ, ನಾವು ಆದರ್ಶರು, ನಾವು ಯೋಗ್ಯರು, ನಾವು ಅಂಥವ್ರು ಇಂಥವ್ರು ಅಂತ ಹೇಳ್ಕೊಳ್ತಾ ಇದ್ದಾರಲ್ಲ, ಅವರಿಂದ ಈ ದೇಶ ಹಾಳಾಗ್ತಾ ಇದೆ ಅನ್ನುವಂತಹ ಭಾವನೆ ಅಥವಾ ಅಂತಹ ಉದಾಹರಣೆಗಳು ನನ್ನ ತಲೆಯೊಳಗೆ ಸಾಕಷ್ಟಿದ್ದಾವೆ. ಯಾಕಂತಂದ್ರೆ ಇಲ್ಲಿ ಕೆಟ್ಟದ್ದು ನಡೀತು ಅಂತಂದ್ರೆ ಬಾಯಿ ಮುಚ್ಚಿಕೊಂಡು ಕುಂದ್ರವರು ಒಳ್ಳೆಯವ್ರನ್ನವರ ಬಾಯಿ ಮುಚ್ಚಿಕೊಂಡು ಕುಂದಿರ್ತಾರೆ ಹೊರತಾಗಿ ಬಹುಶಃ ಉಳಿದವ್ರು ಯಾರು ಬಾಯಿ ಮುಚ್ಚಿಕೊಂಡು ಕುಂದ್ರೋದಿಲ್ಲ. ಇಷ್ಟು ಕಲುಷಿತಗೊಂಡಿರ್ತಕ್ಕಂತಹ ವಾತಾವರಣವನ್ನ ಶುದ್ಧಿ ಮಾಡಬೇಕು ಅಂತ ಯಾರಾದರೂ ಒಬ್ಬರು ಗಟ್ಟಿಯಾಗಿ ನಿಂತರೆ ಅವ್ರನ್ನ ಹಿಮ್ಮೆಟ್ಟಿಸ್ಲಿಕ್ಕೆ ಬಹುಸಂಖ್ಯಾತರು ನಿಲ್ತಾರೆ. ಈಗ ನಾನು ಜಗನ್ನ ಕಿವಿಯೊಳಗೆ ಹೇಳ್ತಾ ಇದ್ದೆ, ನಾನು ಹೋರಾಟ ಪ್ರಾರಂಭ ಮಾಡಿದ ಕೂಡಲೇ ಹಿಂಗೊಂದ್ ಸ್ವಲ್ಪ ಎಲ್ಲರೂ ಹೊರಗೆ ಬಂದಿದ್ರಪ್ಪ ಅಂತಂದ್ರೆ ರಾಜ್ಯದ ಚಿತ್ರಣನ ಬದಲಾವಣೆ ಆಕಿತ್ತು. ನಾ ಹಿಂದಕ್ಕೆ ತಕೊಂಡ್ಮೇಲೆ ಬಹಳ ಮಂದಿ ನನ್ನ ಹತ್ರ ಬರಾಕತ್ತಾರ ಅಂತ ಹೇಳಿದೆ. ನಾ ಹೇಳೋದು ಗೊತ್ತಲ್ಲ ತಮಗೆ. ಆದ್ರೆ ಈ ವೇದಿಕೆ ಮೇಲಿರೋರ್ ಪೈಕಿ ರಂಜಾನ್ ದರ್ಗಾ ಅವರು ನನಗೆ ಫೋನ್ ಮಾಡಿದ್ರು, ನಿಮ್ಮ ದಿಟ್ಟ ನಿಲುವನ್ನ ಇವತ್ತಿನ ದಿವಸ ನಾವು ಗಟ್ಟಿ ಮನಸ್ಸಿನಿಂದ ಒಪ್ಪಿಕೊಳ್ತಾ ಇದ್ದೇವೆ. ಬಹುಸಂಖ್ಯಾತ ಸ್ವಾಮಿಗಳನ್ನ ನಾವು ಬೆನ್ನ ಹತ್ತಿದ್ವಿ, ನಿಮ್ಮಷ್ಟು ನೇರವಾಗಿ ಮಾತಾಡುವ ಸ್ವಾಮಿಗಳನ್ನ ನಾವು ನೋಡಿರ್ಲಿಲ್ಲ. ಸ್ವಾಮೀಜಿ, ನೀವು ಚುನಾವಣೆಯಲ್ಲಿ ನಿಂತು ಸೋತರೂ ಕೂಡ ನಿಮ್ಮ ಗೆಲುವು ಆದ ಹಾಗೆ ಅನ್ನುವಂತ ಕೆಲವು ಮಾತುಗಳನ್ನ ಅವ್ರು ಹೇಳ್ತಾ ಇದ್ರು. ಇನ್ನೊಂದು ಉದಾಹರಣೆಯನ್ನ ಕೊಟ್ಟರು, ಇನ್ನೊಬ್ಬರು ನಿಂತಿದ್ದಾರೆ, ಅವ್ರು ಗೆದ್ರು ಕೂಡ ಸೋತ ಹಾಗೆ ಅಂತೇಳಿ. ಆ ವ್ಯಕ್ತಿಯ ಹೆಸರನ್ನ ನಾವು ಇಲ್ಲಿ ತಗೊಳ್ಳೋದು ಬೇಡ. ನೀವು ಸೋತ್ರು ಗೆದ್ದಂಗಾಗತ್ತೆ ಅಂತ ನನಗೆ ಹೇಳಿದ್ರು, ಇನ್ನೊಬ್ಬ ವ್ಯಕ್ತಿ ಗೆದ್ರು ಸೋತಂಗಾಗತ್ತೆ ಅನ್ನುವಂತಹ ಮಾತನ್ನ ಅವ್ರು ಹೇಳ್ತಾ ಇದ್ರು. ಇಲ್ಲಿ ಕೆಲವೇ ಕೆಲವು ಮಾತುಗಳಲ್ಲಿ ನನ್ನ ವಿಚಾರಧಾರೆಗಳನ್ನ ಹೇಳಿ ಮುಗಿಸ್ಬಿಡ್ತೇನೆ. ಕಾರಣ ಅಂದ್ರೆ 8ಕ್ಕೆ ನಾವು ಇನ್ನೊಂದು ಸಭಾದೊಳಗೆ ಇರಬೇಕಾಗಿತ್ತು. ಈಗಾಗಲೇ 8:15 ಆಗಿದೆ. ನಾನು ಕರ್ಕೊಂಡು ಹೋಗೋರು ಕೂಡ ಇದೇ ಸಭೆಯಲ್ಲಿ ಬಂದು ಕುಂತಿದ್ದಾರೆ. ಸ್ವಾಮೀಜಿಯವರು ರಾಜಕಾರಣವನ್ನ ಮಾಡಬಾರದು ಅನ್ನುವಂತಹದ್ದು ಏನೈತಲ್ಲ ಈ ವಾದ, ಇದು ಸ್ವಾರ್ಥಿಗಳು ಮತ್ತು ದೇಶದ್ರೋಹಿಗಳ ವಿಚಾರಣೆಯ ಹೊರತಾಗಿ ಇದು ಒಳ್ಳೆಯವರ ವಿಚಾರ ಅಲ್ಲ ಅನ್ನುವಂತಹದ್ದನ್ನ ನಾ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಕಾರಣ ಇಷ್ಟೇ, ಸದ್ಯದ ಪರಿಸ್ಥಿತಿ ಒಳಗ ಒಂದು ಸರ್ಕಾರವನ್ನ ನಾವು ಸರ್ಕಾರದ ನೀತಿಗಳನ್ನ ಅಥವಾ ನಾಯಕರನ್ನ ನಾವು ಇಲ್ಲಿ ಬಹಳಷ್ಟು ಬೈತಾ ಬಂದಿದ್ದನ್ನ, ನಾವು ಅದನ್ನು ವಿರೋಧಿಸ್ತಾ ಬಂದಿದ್ದನ್ನ ನಾವು ನೋಡ್ಕೊಂಡಿದೀವಿ. ಬಹುಶಃ ಈ ಎಲ್ಲ ವಿಚಾರಗಳನ್ನ ನಾವು ಹೇಳ್ತಾ ಬಂದಂತ ಸಂದರ್ಭದಲ್ಲಿ ಮೊದಲನೇದಾಗಿ ನಾವು ಯಾವುದನ್ನ ಟಾರ್ಗೆಟ್ ಮಾಡ್ಕೊಂಡಿದೀವಲ್ಲ, ಅದು ಒಂದರ ಬದಲಾವಣೆ ಆಯ್ತಂತಂದ್ರೆ ಬಹುಶಃ ಭವಿಷ್ಯದಲ್ಲಿ ದೇಶದ ಬದಲಾವಣೆ ಆಗುತ್ತೆ ಅನ್ನುವಂತಹದ್ದನ್ನ ನಾನು ಕಂಡುಕೊಂಡಿದ್ದೇನೆ. ಅದು ಒಂದೇ ಅಷ್ಟು ದುಷ್ಟಶಕ್ತಿ ಐತೇನಂತಲ್ಲ.
ನಾವು ಮೊದಲಿಗೆ 4 ಕಟ್ಟಿಗೆಯನ್ನ ಏಕಕಾಲಕ್ಕೆ ಮುರಿಲಿಕ್ಕೆ ಹೋಗಬಾರದು. ಆ 4ನ್ನು ಏಕಕಾಲಕ್ಕೆ ಮುರಿಯೋದ್ರ ಬದಲಿ ಮೊದಲು ಒಂದೊಂದನ್ನ ಮುರಿತಾ ಹೋಗ್ಬಿಟ್ರೆ 4ನ್ನು ಮುರಿಲಿಕ್ಕೆ ಆಗುತ್ತೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ವಿಚಾರವಾಗಿದೆ. ಬಹುಶಃ ನಿಮಗೆ ಗೊತ್ತು, ಈ ಸದ್ಯದ ಪರಿಸ್ಥಿತಿ ಒಳಗೆ 3 ಜನ MP ನಿಂತಿದ್ದಾರೆ. ಅವರು ಯಾರು ಕಡಿಮೆ ಸಂಖ್ಯೆಯವರು ಅಂತ ನಾವು ಅಂತೀವಿ, ಅವ್ರು 3 ಜನ ಈ ರಾಜ್ಯದೊಳಗೆ ನಿಂತಿದ್ದಾರೆ. ಹಿಂದೇನು ಸರ್ಕಾರ ಇತ್ತಲ್ಲ, ಬಹುಶಃ ಆ ಸಂದರ್ಭದಲ್ಲಿ ನಾವೆಲ್ಲ ಗಮನಿಸಬೇಕು. ಒಬ್ಬ ಹೆಣ್ಮಗಳು ಇಲ್ಲಿ ಆಯ್ಕೆ ಆಗ್ತಾಳೆ ರಾಜ್ಯದೊಳಗ, ಕೇಂದ್ರದೊಳಗ ಹಣಕಾಸು ಮಂತ್ರಿ ಆಗಿಬಿಡ್ತಾಳೆ. ಇವರು ಆಯ್ಕೆ ಆಗ್ತಾರೆ, ಇವರು ಒಂದು ದೊಡ್ಡ ಖಾತೆ ಮಂತ್ರಿ ಆಗಿಬಿಡ್ತಾರೆ. ಬಹುಸಂಖ್ಯಾತರು ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಾಯಕತ್ವವನ್ನು ವಹಿಸಿಕೊಂಡು ಉಳಿದ ಎಲ್ಲಾ ಲಿಂಗಾಯತರನ್ನ ಮೊದಲು ಮಾಡಿಕೊಂಡು ಎಲ್ಲರೂ ದಾಸ್ಯತ್ವದೊಳಗೆ ಬದುಕ್ತಕ್ಕಂತಹದ್ದನ್ನು ನಾನು ನೋಡಿದ್ದೇನೆ. ಹಿಂದೆ ಒಬ್ಬ ಮುಖ್ಯಮಂತ್ರಿಯನ್ನ ತಲೆಗಿಳಿಸುವಂತ ಸಂದರ್ಭದಲ್ಲಿ ಇಳಿಸಬಾರದು ಅಂತ ಹೇಳಿ ನಾನು ಹೋಗಿ ದೊಡ್ಡ ಪ್ರಮಾಣ ಹೋರಾಟಕ್ಕೆ ನಿಂತುಕೊಂಡಿದ್ದೆ. ಬಹುಶಃ ಅವತ್ತಿನ ಚಿತ್ರಣ, 9 ದಿವಸದ ಚಿತ್ರಣವನ್ನು ನಾನು ನೋಡಿಕೊಂಡಾಗ ನನಗೆಷ್ಟು ರೋಮಾಂಚನ ಅನಿಸಿದ್ದು ಅಂತಂದ್ರೆ, ಆ ನಾಯಕರು ರಾಜೀನಾಮೆ ಕೊಟ್ಟ ನಂತರದಲ್ಲಿ ನಾನೊಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಅವರು ಅಳ್ತಾ ಇದ್ರು, ರಾಜೀನಾಮೆ ಕೊಡುವ ಭಾಷಣದಲ್ಲಿ ಅಳ್ತಾ ಇರ್ಬೇಕಾದ್ರೆ ಖುಷಿಗಾಗಿ ಅಳ್ತಾ ಇದ್ದೇನೆ ಅನ್ನುವಂತ ಮಾತನ್ನ ನಮ್ಮ ನಾಯಕರು ಹೇಳಿದ್ರು. ಅವಾಗ ಈ ಖುಷಿಗಾಗಿ ಅಳೋರು ಭೂಮಿ ಮೇಲೆ ಯಾರೂ ಇರ್ಲಿಲ್ಲ, ಖುಷಿಗಾಗಿ ಅಳೋರು ಯಾರೂ ಇರ್ಲಿಲ್ಲ. ಅದಕ್ಕೆ ನಾನು ಅವತ್ತಿನ ದಿವಸ TV9ಗೆ ಒಂದು ಹೇಳಿಕೆ ಬಿಡುಗಡೆ ಮಾಡಿದೆ. ನಮ್ಮ ರಾಜ್ಯದೊಳಗೆ ಎಂತ ಕೆಟ್ಟ ಪರಿಸ್ಥಿತಿ ಬಂದಿದೆ ಅಂದ್ರ ಆಳಲಿಕ್ಕಲ್ಲ ಅಳಲಿಕ್ಕೂ ಕೂಡ ಸ್ವಾತಂತ್ರ್ಯ ಇರ್ಲಾರ್ದಂತ ಕೆಟ್ಟ ಪರಿಸ್ಥಿತಿ ನಮಗ್ ಬಂದಿದೆ. ಆಳೋದಕ್ಕೂ ಸ್ವಾತಂತ್ರ್ಯ ಬಿಟ್ಟು ಬಿಡೋಣ, ಅಳಲಿಕ್ಕೂ ಕೂಡ ಸ್ವಾತಂತ್ರ್ಯ ಇಲ್ದಂಗ ಆಯ್ತಲ್ಲ ಅಂತ ಆ ಕೂಡಲೇ ರಿಯಾಕ್ಷನ್ ಕೊಟ್ಟೆ ನಾನು ಬೆಂಗಳೂರಿನಲ್ಲಿ. ಅಳಲಿಕ್ಕೆ ಯಾರಿಗೂ ಸ್ವಾತಂತ್ರ್ಯ ಬೇಕಾಗಿಲ್ಲ, ಎಲ್ಲಾದ್ರೂ ಅಳಬಹುದು, ಅದನ್ನ ಯಾವಾಗಾದ್ರೂ ಅಳಬಹುದು. ಆದ್ರೆ ಅಂತಹ ಪರಿಸ್ಥಿತಿ ಬಂತಲ್ಲ ಅನ್ನುವಂತಹದ್ದು ನನಗೆ ಗೊತ್ತಾಯ್ತು. ಈ ಕ್ಷೇತ್ರದ ಸಂಸದರನ್ನ ನಾನು ವಿರೋಧ ಮಾಡಲಿಕ್ಕೆ ಕಾರಣ ಏನು ಅನ್ನುವಂಥದ್ದನ್ನು ಕೂಡ ನಾನು ವಿರೋಧ ತಮಗೆ ಹೇಳಿದೆ. 3 ವರ್ಷಗಳ ಹಿಂದೆ ಒಂದು ಕೆಲಸಕ್ಕೆ ಫೋನ್ ಮಾಡಿದಾಗ ಆ ವ್ಯಕ್ತಿ ನನಗೆ ನೇರವಾಗಿ ಕೇಳಿದ ಪ್ರಶ್ನೆ, ಯಾರು ಲಿಂಗಾಯತ ನಾಯಕರು ಇಲ್ವೇ ನಿಮಗೆ ಅಂತ. ಒಬ್ಬ ಜನಪ್ರತಿನಿಧಿ ಒಂದು ಜಾತಿಯನ್ನ ಎತ್ತಿ ಕೇಳುವ ಲೆವೆಲ್ಗೆ ಬಂದ್ರೆ ಎಲ್ಲಿಯವರೆಗೆ ಈ ವ್ಯಕ್ತಿಯನ್ನ ಬದಲಾವಣೆ ಮಾಡೋದಿಲ್ಲ ಅಲ್ಲಿಯವರೆಗೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗಲಿ, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಲಿ, ಇದು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂತಹ ತೀರ್ಮಾನವನ್ನ ಅವತ್ತಿನ ದಿವಸನೇ ನಾ ಸಂಕಲ್ಪ ಮಾಡಿಕೊಂಡೆ. ಅವತ್ತಿನ ದಿವಸ ಆ ವ್ಯಕ್ತಿ ಕೂಡ ಮಾತುಕತೆಯನ್ನ ನಾನು ನಿಲ್ಲಿಸಿದೆ ಅವತ್ತಿನ ದಿವಸನೇ. ಅದರ ನಂತರದಲ್ಲಿ ನೂರಾರು ಪ್ರಯೋಗಗಳನ್ನು ಮಾಡಿದ್ರು ಅವ್ರು ನನ್ನನ್ನು ಮಾತಾಡಿಸ್ಲಿಕ್ಕೆ. ಬಹುಶಃ ನಾನು ಮಾತಾಡ್ಲಿಲ್ಲ. ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನನ್ನ ಹತ್ರ ಬಿಟ್ರು, ನನ್ನ ಸ್ವಾಮೀಜಿನ ರಾಜಿ ಮಾಡ್ರಿ ಅಂತ. ನಾ ರಾಜಿ ಆಗ್ಲಿಲ್ಲ. ನಾವು ಹೋರಾಟ ಕೇಳಿದಂತ ಸಂದರ್ಭದಲ್ಲಿ ಮಠದಲ್ಲಿ ಮಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಸಂಬಂಧ ಪಡದೇ ಇರತಕ್ಕಂಥವ್ರನ್ನ ಕರೆಸಿ ಮಠದಿಂದ ಹೊರಗೆ ಹೋಗ್ಬೇಕು, ಕಾವಿ ತೆಗೆದು ಹಾಕಬೇಕು. ಯಾವ ಕಾರಣಕ್ಕೆ ನಾನು ಹೇಳ್ತಾ ಇರೋದು? ಒಂದು ಅನ್ಯಾಯದ ವಿರುದ್ಧ ಪ್ರತಿಭಟನೆಗೆ ಬಂದ್ರೆ ಕಾವಿ ತೆಗಿಬೇಕು, ಮಠ ಬಿಡಬೇಕು ಅನ್ನುವಂತಹ ಪರಿಸ್ಥಿತಿಯನ್ನ ತಂದು ಒಡ್ತಾರೆ ಅನ್ನೋದಾದ್ರೆ ಬಹುಶಃ ನಾವು ಯಾವ ಪರಿಸ್ಥಿತಿ ಒಳಗೆ ಈ ರಾಜ್ಯದೊಳಗೆ ಅದೀವಿ ಅನ್ನುವಂತಹದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅವಾಗ ನಾನು ಹೇಳಿದ್ದಿಷ್ಟೇ, ಆ ರೀತಿ ಪ್ರತಿಭಟನೆ ಮಾಡಿದವರಿಗೆ ಕಾವಿ ತೆಗಿಬೇಕು ಅನ್ನುವಂಥ ಅಧಿಕಾರ ಯಾವನಿಗೂ ಇಲ್ಲ. ಯಾಕಂತಂದ್ರೆ ಅದನ್ನ ಕೊಟ್ಟವ ಬೇರೆ ಅವ ಅಲ್ಲ, ಕೊಟ್ಟವ ಭೂಮಿ ಮೇಲೇನೆ ಇಲ್ಲ. ಗೊತ್ತಾಯ್ತಲ್ಲ? ನಮ್ಮ ಗುರುಗಳು ಕೊಟ್ಟಿದ್ರು, ಅವ್ರು ಲಿಂಗದೊಳಗೆ ಆಗಿಬಿಟ್ಟಿದ್ದಾರೆ, ಅವರಿಗೆ ಮಾತ್ರ ಅಧಿಕಾರ ಇತ್ತೇ ಹೊರತಾಗಿ ಅದನ್ನ ಬೇರೆ ಯಾರಿಗೂ ಕೇಳುವ ಅಧಿಕಾರ ಇಲ್ಲ. ಕೊಟ್ಟವರು ಹೋಗಿಬಿಟ್ಟಿರೋದ್ರಿಂದ ಅದು ನನ್ನ ಸೊತ್ತೇ ಹೊರತಾಗಿ ಇನ್ಯಾರ ಸೊತ್ತಲ್ಲ ಅನ್ನುವಂಥದ್ದು. ಮಠ ಕೇಳಲಿಕ್ಕೆ ಅಧಿಕಾರ ಇದೆ ಸಾರ್ವಜನಿಕರಿಗೆ. ಯಾವಾಗ ಅಂತಂದ್ರ ಆ ಮಠಾಧಿಪತಿ ಅಡ್ಡದಾರಿ ಒಳಗೂ ಹೋದಾಗ ಮಾತ್ರ, ಅಯೋಗ್ಯ ದಾರಿ ಒಳಗೂ ಹೋದಾಗ ಮಾತ್ರ ಐತೆ ಹೊರತಾಗಿ ನ್ಯಾಯನಿಷ್ಠಿನಿ ದಾಕ್ಷಿಣ್ಯ ಪರಣಾನಲ್ಲ ಅನ್ನುವಂತಹ ಶರಣರ ವಚನದ ದಾರಿ ಒಳಗೆ ಹೋಗುವಾಗ ಅದನ್ನ ಕೇಳುವ ಅಧಿಕಾರನೂ ಕೂಡ ಭೂಮಿ ಮೇಲೆ ಯಾವನಿಗೂ ಇಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ವಿಚಾರವಾಗಿತ್ತು ಅಂತಕ್ಕಂಥದ್ದು. ಇಲ್ಲೆಲ್ಲರೂ ಒಂದು ವಚನ ಹೇಳ್ತಾ ಇದ್ರು, ಇವನಾರವ ಇವನಾರವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಮನೆಯ ಮಗನೆಂದೆನಿಸಯ್ಯ. ಈ ವಚನ ನಾನು 20 ವರ್ಷಗಳ ಹಿಂದೆ ಪಾರ್ಲಿಮೆಂಟ್ ಭವನ ನೋಡಕ್ ಹೋಗಿದ್ದೆ. ನಮ್ಮ ದೇಶದ ಪಾರ್ಲಿಮೆಂಟ್ ಭವನ ನೋಡ್ಲಿಕ್ಕೆ ಹೋಗಿದ್ದೆ. ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಏನೇನು ಬರೆದಿದ್ದಾರೆ, ಅಲ್ಲಿ ಹೇಗೇಗಿದೆ ಅನ್ನುವಂಥದ್ದನ್ನು ನೋಡ್ಕೊಂತ ಹೋದಾಗ, ಏನು ಮುಖ್ಯದ್ವಾರ ಅಂತ ನಾವು ಕರಿತೀವಲ್ಲ ಪಾರ್ಲಿಮೆಂಟ್ ಭವನ, ಅಲ್ಲೊಂದು ಸಂಸ್ಕೃತ ಶ್ಲೋಕವನ್ನು, ನಾನು ಸಂಸ್ಕೃತ ಅಭ್ಯಾಸ ಮಾಡಿದವನಾಗಿರೋದ್ರಿಂದ ಆ ಶ್ಲೋಕವನ್ನ ಮೊದಲೇ ಕಲಿತುಕೊಂಡಿದ್ದೆ ನಾನು. ಅದರ ಅರ್ಥನೂ ಕೂಡ ನಂಗೆ ಮೊದಲೇ ಗೊತ್ತಿತ್ತು. ಅಯಂ ನಿಜ ಪರೋವೇತಿ ಗಣನಾಂ ಲಘುಚೇತಸಾಂ. ಈ ಶ್ಲೋಕ ಅಲ್ಲಿ ಇರ್ತಕ್ಕಂತಹದ್ದು. ಉದಾರ ಚರಿತಾನಾಂತು ವಸುಧೈವ ಕುಟುಂಬಕಂ ಅಂತ. ಇದೇ ಶ್ಲೋಕ ಎಲ್ಲಿದೆ ಅಂತಂದ್ರೆ ಪಾರ್ಲಿಮೆಂಟ್ದ ಮಹದ್ವಾರ, ಅಂದ್ರೆ ಮೇನ್ ಡೋರ್ ಅಂತ ನಾವೇನ್ ಕರಿತೀವಿ ಅಲ್ಲಿದೆ. ಬಸವಣ್ಣನವರ ಕನ್ನಡದ ವಚನ ಇವನಾರವ ಇವನಾರವ ಎಂದೆನಿಸಿದರಯ್ಯ, ಅದು ಸಂಸ್ಕೃತ ಶ್ಲೋಕದ ಅರ್ಥನೂ ಕೂಡ ಅದೇ. ಇಲ್ಲಿ ಒಳಗೆ ಬರ್ತಕ್ಕಂಥವ, ಪಾರ್ಲಿಮೆಂಟ್ನೊಳಗೆ ಬರ್ತಕ್ಕಂಥವ ಎಲ್ಲ ಕುಟುಂಬಗಳು ನನ್ನೂ ಅಂತ ತಿಳ್ಕೊಳ್ಳೋ ಬರ್ಬೇಕೇ ಹೊರತಾಗಿ ಇದು ನಂದು ಇದು ನಂದಲ್ಲ ಅಂತಕ್ಕಂಥ ಅಯೋಗ್ಯನಿಗೆ ಒಳಗೆ ಪ್ರವೇಶ ಇಲ್ಲ ಅಂತ ಆ ಶ್ಲೋಕ ಹೇಳುತ್ತೆ. ಆದ್ರೆ ಅದೇ ದೇಶದಲ್ಲಿ ಕೂತುಕೊಂಡು, ಆ ಒಳಗೆ ಕೂತುಕೊಂಡು ಇವ್ರು ನಮ್ಮವರು ಇವ್ರು ನಮ್ಮವರು ಅಲ್ಲ ಅನ್ನುವಂಥ ಕಾನೂನು ತರುವಂತಹದ್ದು ಏನೈತಲ್ಲ, ಇದು ಬಹುಶಃ ಆ ಪಾರ್ಲಿಮೆಂಟ್ ಭವನಕ್ಕೆ ಮಾಡುವ ಅವಮಾನ, ಸಂವಿಧಾನಕ್ಕೆ ಮಾಡುವ ಅವಮಾನ, ಭಾರತ ದೇಶಕ್ಕೆ ಮಾಡುವಂತ ಅವಮಾನ ಅನ್ನುವಂತಹದ್ದನ್ನ ಬಹುಶಃ ನಾವು ಅರ್ಥ ಮಾಡಿಕೊಳ್ಬೇಕಾಗಿರುವಂತಹ ಪರಿಸ್ಥಿತಿ ಇವತ್ತಿನ ದಿವಸ ನಮ್ಮ ಎದುರಿಗಿದೆ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಬಹುಶಃ ಚುನಾವಣೆ ಅಂದ್ರೆ ಹಣ ಇದ್ದವರ ಪಾಲು, ಚುನಾವಣೆ ಅಂದ್ರೆ ಯಾವ ಜಾತಿ ಜನಾಂಗ ಆ ಕ್ಷೇತ್ರದಲ್ಲಿ ಹೆಚ್ಚಿದೆ ಅದು ಅವ್ರ ಪಾಲು ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಬಹುಶಃ ನ್ಯಾಯ, ನೀತಿ, ಸಿದ್ಧಾಂತ, ತತ್ವಗಳನ್ನ ಎತ್ತಿ ಹಿಡಿಬೇಕಾಗಿರ್ತಕ್ಕಂಥ ಮಾಧ್ಯಮಗಳು ಹಣದ ಬೆನ್ನ ಹತ್ತಿರ್ತಕ್ಕಂಥದ್ದು, ಅಧಿಕಾರದ ಬೆನ್ನ ಹತ್ತಿರ್ತಕ್ಕಂಥದ್ದು ಈ ದೇಶದ ಬಹುದೊಡ್ಡ ದುರಂತ ಅಂತಕ್ಕಂಥದ್ದು. ಬಹುಶಃ ನಾನು ಹೋರಾಟ ಪ್ರಾರಂಭ ಮಾಡಿದ ಕೂಡಲೇ ಎಲ್ಲ ಮಾಧ್ಯಮಗಳು ನನ್ನನ್ನು ಬೆನ್ನ ಹತ್ತಿದವು. ಹೋರಾಟ ಪ್ರಾರಂಭ ಮಾಡಿದ ಕೂಡಲೇ ನನ್ನ ಬೆನ್ನ ಹತ್ತಿದವು. ನಾ ಚುನಾವಣೆಗೆ ನಿಲ್ತೀನಂತ ಅಂದ ಕೂಡಲೇ ಎಲ್ಲವೂ ಕೂಡ ಬಾಯಿ ಮುಚ್ಚಿಕೊಂಡ್ಬಿಟ್ರು. ಬಹಳಷ್ಟು ಮಾಧ್ಯಮಗಳು ಬಾಯಿ ಮುಚ್ಚಿಕೊಂಡ್ಬಿಟ್ರು. ಯಾಕೆ ಬಾಯಿ ಮುಚ್ಚಿಕೊಂಡು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇಷ್ಟು ಕಲುಷಿತಗೊಂಡಿರ್ತಕ್ಕಂತಹ ಈ ರಾಜಕೀಯ ವ್ಯವಸ್ಥೆಯನ್ನ ಹೇಗೆ ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ಬಹುದೊಡ್ಡ ವಿಚಾರ ನಮ್ಮ ತಲೆ ಒಳಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತೇನೆ. ಕನ್ನಡ ನಾಡಿನ ಸಂಸ್ಕೃತಿ ನಾಶ ಆಗುತ್ತಾ ಇದೆ ಅಂತಕ್ಕಂಥದ್ರೊಳಗೆ ಎರಡು ಮಾತೇ ಇಲ್ಲ. ನಿಮಗೆಲ್ಲ ಗೊತ್ತು, ನಮ್ಮ ತಲೆ ನಮ್ಮ ಹಣಿ ಮೇಲೆ ಭಸ್ಮ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತು. ಇದನ್ನ ದಲಿತರು ಹಚ್ಕೋತಿದ್ರು, ಲಿಂಗಾಯತರು ಹಚ್ಕೋತಿದ್ರು, ಎಲ್ಲರೂ ಹಚ್ಕೊಂತಿದ್ರು. ಇದು ಒಂದು ಜಾತಿಯ ಸೊತ್ತಾಗಿರ್ಲಿಲ್ಲ ಭಸ್ಮ. ಅದನ್ನ ಎಲ್ಲಾ ಜಾತಿಯವರು ಕೂಡ ನಮ್ಮ ರಾಜ್ಯದೊಳಗೆ ಹಚ್ಕೋತಾ ಇದ್ರು. ಬಹುಶಃ ಇವತ್ತು ಭಸ್ಮ ಎಲ್ಲಿ ಓಡಿ ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಆ ಭಸ್ಮದ ಜಾಗದಾಗ ಏನು ಬರ್ತಾ ಇದೆ ಅಂತಂದ್ರೆ ಕುಂಕುಮ ಬರ್ತಾ ಇದೆ, ಉದ್ದಕ ಕುಂಕುಮ ಬರ್ತಾ ಇದೆ. ಭಂಡಾರವನ್ನು ಹಚ್ತಾ ಇದ್ರು, ಭಂಡಾರನು ಹೋಗ್ತಾ ಇದೆ, ಭಸ್ಮನೂ ಹೋಗ್ತಾ ಇದೆ. ಅದರ ಜಾಗದಲ್ಲಿ ಏನು ಬರ್ತಾ ಇದೆ? ಕುಂಕುಮ ಬರ್ತಾ ಇದೆ. ಇನ್ನೂ ಬಹಳ ವಿಚಿತ್ರ ಅಂತಂದ್ರೆ ಎದ್ದು ಕೂಡಲೇ ಶರಣ್ರಿ, ನಮಸ್ಕಾರ ರೀ, ಶರಣು ಶರಣಾರ್ಥಿ ಅನ್ನುವಂಥದ್ದು ಒಂದಿತ್ತು. ಈಗ ಯಾವುದೇ, ಈಗ ನಿಮ್ಮನ್ನ ಪಾಪ ನೀವು ಏನದಿರಲ್ಲ, ನೀವು ಇನ್ನೂ ಅದನ್ನ ಆ ದಾರಿಗೆ ಹೋಗಿಲ್ಲ. ನಿಮ್ಮ ಮನೆಯೊಳಗಿನ ಹುಡುಗರು ಏನದಾವಲ್ಲ, ನಮ್ಮಂತ ಸ್ವಾಮಿಗಳು ಫೋನ್ ಹಚ್ಚಿದ್ರು ಕೂಡ ಹರಿ ಓಂ ಅನ್ನುವಂತಹ ಒಂದು ಸಂಸ್ಕೃತಿ, ಬಹುಶಃ ಜೈ ಶ್ರೀರಾಮ್ ಅನ್ನುವಂತಹ ಸಂಸ್ಕೃತಿ ನಮ್ಮಲ್ಲಿ ಈಗಾಗಲೇ ಪ್ರತಿ ಒಂದು ಮನೆಗೆ ಪ್ರವೇಶ ಆಗಿದೆ. ಯಾವ ಮನೆಯಲ್ಲಿ ಎಲ್ಲ ಜನಾಂಗಕ್ಕೆ ಒಂದು ನ್ಯಾಯವನ್ನು ಒದಗಿಸಿರ್ತಕ್ಕಂಥ ಬಸವಣ್ಣ ಇರಬೇಕಾಗಿತ್ತು, ಆ ಜಾಗದಲ್ಲಿ ಬಹುಶಃ ಒಂದು ವ್ಯವಸ್ಥೆಯನ್ನ, ಈ ನಾಡಿನ ಸಂಸ್ಕೃತಿಯನ್ನ ನಾಶ ಮಾಡುವಂತಹ ಎಷ್ಟೋ ಫೋಟೋಗಳು, ಎಷ್ಟೋ ಸಿದ್ಧಾಂತಗಳು ಪ್ರವೇಶ ಆಗ್ತಾ ಇರ್ತಕ್ಕಂತಹದ್ದು ಬಹುಶಃ ಈ ನಾಡಿನ ಸಂಸ್ಕೃತಿಯನ್ನು ಉಳಿಸ್ಬೇಕಂತಕ್ಕಂಥವರ ಚಿಂತನೆಗೆ ಒಂದು ದಾರಿ ಮಾಡಿ ಕೊಡ್ತಾ ಇದೆ ಅಂತಕ್ಕಂತಹದ್ದನ್ನು ಕೂಡ ನಾವು ವಿಚಾರ ಮಾಡಬೇಕಾಗಿದೆ ಅನ್ನುವಂಥದ್ದು. ಒಟ್ಟಾರೆ ನಮ್ಮ ನಾಡು, ನಮ್ಮ ಸಂಸ್ಕೃತಿ, ನಮ್ಮ ಸಹೋದರತ್ವ ಇದೆಲ್ಲ ಉಳಿಬೇಕು ಅಂತಂದ್ರೆ ನಾವೆಲ್ಲ ಈ ಕ್ಷಣದಿಂದನೇ, ನೀವೇನಿಷ್ಟು ಜನ ಭಾಷಣ ಕೇಳಿದಿರಿ, ಈ ಕ್ಷಣದಿಂದನೇ ಈ ಭಾಗದವ್ರು ಏನದಿರಿ, ಯಾರನ್ನ ವಿರೋಧಿಸ್ಬೇಕು ಅವ್ರನ್ನ ವಿರೋಧಿಸ್ಬೇಕು. ಬೇರೆ ಭಾಗದಿಂದ ಬಂದಾರ, ನನ್ನ ಭೇಟಿಯಾಗಕ್ಕೆ ಒಂದ್ 4 ಜನ ಬೀಳಿಗೆ ಭಾಗದಿಂದ ಬಂದಾರ. ಅವ್ರಿಗೆ ನೀವು ಏನ್ ಮಾಡ್ಬೇಕು ಅಂತ ನಾವು ಹೇಳಲಿಕ್ಕೆ ಇಚ್ಛ ಪಡೋದಿಲ್ಲ. ಈ ಭಾಗದವ್ರಿಗೆ ಮಾತ್ರ ನಾವು ಹೇಳಿದೀವಿ. ನಮ್ಮ ಉದ್ದೇಶ ಇಷ್ಟೇ, ಇಲ್ಲೊಂದು ಬದಲಾವಣೆ ಆಯಿತು ಅಂತಂದ್ರೆ ಇದನ್ನ ದೇಶ ತುಂಬ ಒಯ್ಯುವಂತಹ ಸಾಹಸ ಪ್ರಯತ್ನವನ್ನ ನಾವು ಮಾಡಬೇಕು ಅಂತಕ್ಕಂತಹ ವಿಚಾರ ನಮಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ಕೊಂಡು, ಯಾರ ಬಗ್ಗೆ ಸರಿಯಾದ ಮಾಹಿತಿ ನಮಗಿದೆ ಅವ್ರನ್ನ ವಿರೋಧಿಸ್ತಕ್ಕಂಥ ಹಕ್ಕು ನಮಗಿದೆ ಅಂತಕ್ಕಂಥದ್ದು, ಆ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ರಾಜಕೀಯ ವ್ಯವಸ್ಥೆ ಒಂದು ಜಾತಿಯ ಸ್ವತ್ತಾಗ್ತಾ ಇದೆ, ಕಾನೂನಿನ ವ್ಯವಸ್ಥೆ ಒಂದು ಜಾತಿಯ ಸ್ವತ್ತಾಗ್ತಾ ಇದೆ, ಉದ್ಯೋಗ ಒಂದು ಜಾತಿಯ ಸ್ವತ್ತಾಗ್ತಾ ಇದೆ. ಬಹುಶಃ ಈ ದೇಶವನ್ನ ಬರುವ ದಿನಮಾನದಲ್ಲಿ ಯಾರು ಆಳ್ತಾರೆ, ಈಗಾಗಲೇ ಯಾರು ಆಳ್ತಾ ಇದ್ದಾರೆ ಅಂತಕ್ಕಂತಹದ್ದರ ಅರಿವು ನಿಮಗೆಲ್ಲ ಇದೆ ಅಂತಕ್ಕಂತಹದ್ದನ್ನ ನಾನು ಭಾವಿಸ್ತೇನೆ. ಒಟ್ಟಾರೆ ಅದರ ಬದಲಾವಣೆ ಆಗಬೇಕು. ಇಲ್ಲೊಬ್ಬ ಸಾಮಾನ್ಯ ಮನುಷ್ಯನೂ ಕೂಡ ನಾಯಕನಾಗುವಂತಹ ಗುಣವನ್ನು ರೂಢಿಸಿಕೋಬೇಕು. ವಿದ್ಯಾವಂತರ ಪಾಲು ಈ ದೇಶದ್ದಾಗಬೇಕು. ಇಲ್ಲಿ ದೇಶದೊಳಗೆ ದೇಶಭಕ್ತರ ಪಾಲು ಈ ದೇಶದಲ್ಲಿ ಸಾಮಾನ್ಯ ಮನುಷ್ಯನಿಗೂ ಕೂಡ ಸಿಗಬೇಕು ಅಂತಕ್ಕಂತಹದ್ದು ನಮ್ಮ ವಿಚಾರ ಆಗಿರೋದ್ರಿಂದ ಒಟ್ಟಾರೆ ನಾವು ಬರುವ ದಿನಮಾನದಲ್ಲಿ ಎಚ್ಚರವನ್ನು ವಹಿಸೋಣ. ನಾಳಿಂದ ಅಂದ್ರೆ ಈಗ ರಾತ್ರಿಯಿಂದಾನೇ ಮತ್ತೆ ನನ್ನ ಹೋರಾಟಕ್ಕೆ ನಾನು ಬಂದಿದ್ದೇನೆ. ನಿನ್ನೆಯವರೆಗೆ ನಾನು ನಮ್ಮ ಮಠದ ಜಾತ್ರಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ. ಹಾಗಾಗಿ 3 ದಿವಸ ಜಾತ್ರೆಯಲ್ಲಿ ಪಾಲ್ಗೊಂಡಿರೋದ್ರಿಂದ ಈ ಹೋರಾಟದಿಂದ ಆ ಕಡೆ ಸರದಂಗಾಗಿತ್ತು ಅಂತಕ್ಕಂಥ ಭಾವನೆ ಬಹಳ ಮಂದಿಗೆ ಬಂದಿರಬಹುದು. ಹೋರಾಟದಿಂದ ಎಲ್ಲಿಯವರೆಗೆ ಸರಿಯಂಗಿಲ್ಲ ನಾವು ಅಂತಂದ್ರೆ ಕೊನೆಯವರೆಗೂ ಕೂಡ, ಬದಲಾವಣೆ ಆಗುವವರೆಗೂ ಕೂಡ ಸರಿಯೋದಿಲ್ಲ ಅಂತಕ್ಕಂತಹ ಒಂದು ದಿಟ್ಟ ಮಾತನ್ನ, ಗಟ್ಟಿ ಮಾತನ್ನ ನಿಮ್ಮೆಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛ ಪಡ್ತಾ, ಒಂದು ಮಗುವಿನ ಸಾವನ್ನ ಒಂದು ರಾಜಕೀಯ ಅಸ್ತ್ರವನ್ನಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು ಅವರ ರಾಜಕೀಯ ಹೇಡಿತನಕ್ಕೆ ಸಾಕ್ಷಿಯಾಗಿದೆ. ರಾಜಕೀಯ ಹೇಡಿತನ ಅಂತಾರದು. ನಿಮಗೊಂದೇ ಮಾತಿನಲ್ಲಿ ಹೇಳುವುದಂತಂದ್ರ, ಅಲ್ಲಿ ಬೇರೆ ಯಾವ ತಾಕತ್ತು ಇಲ್ಲದಕ್ಕೆ ಅದು ಒಂದು ವಸ್ತು ಬೇಕಾದೇ ಹೊರತಾಗಿ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಇವರು ನಿಜವಾದ ಕೆಲಸ ಮಾಡಿದ್ರೆ, ಇವ್ರು ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ರೆ, ಇವ್ರು ನಿಜವಾಗ್ಲೂ ಜನರಿಗೆ ವಂಚನೆ ಮಾಡೋದಿಲ್ಲ ಅಂತ ಅನ್ನೋದಾಗಿದ್ರೆ ಆ ಹೆಣದ ಮೇಲೆ ರಾಜಕಾರಣ ಮಾಡಬೇಕಾದ ಅವಶ್ಯಕತೆ ಇವ್ರಿಗಿರ್ಲಿಲ್ಲ. ಹೌದಲ್ಲ? ನಿಮ್ಗೆಲ್ಲ ಗೊತ್ತು. ಅಂದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರ ಅಂತಂದ್ರ ಬಹುಶಃ ಎಲ್ಲದನ್ನೂ ಎಲ್ಲೋ ಒಂದು ಕಡೆಗೆ ಈ ದೇಶ ಪರಿಪೂರ್ಣ ಅವನತಿಯತ್ತ ಸಾಗಿದೆ ಅನ್ನುವಂತಹದ್ರೊಳಗ ಎರಡು ಮಾತೇ ಇಲ್ಲ ಅನ್ನುವಂಗ. ನಾನೊಂದು ಜೋಕ್ ಹೇಳ್ತಿದ್ದೆ, ಗಂಡ ಹೆಂಡತಿ ಮಲ್ಕೊಂಡಿದ್ರಂತೆ. ಗಂಡ ಹೆಂಡತಿ ಮಲ್ಕೊಂಡಂತ ಸಂದರ್ಭದೊಳಗೆ ಮನಿಗೆ ಬೆಂಕಿ ಹತ್ತಂತೆ. ಆ ಮನಿಗೆ ಬೆಂಕಿ ಹತ್ತಿದ ಕೂಡಲೇ ಹೆಂಡತಿ ಗಂಡಗೆ ಹೇಳಿದ್ರು, ಅಲ್ಲಿ ಮೂಲ್ಯಾಗ ಮನಿಗೆ ಬೆಂಕಿ ಹತ್ತೈತ್ ನೋಡ್ರಿ ಅಂತ. ಇನ್ನೂ ನಮ್ಮ ಸಮೀಪ ಬಂದಿಲ್ಲ, ತನ್ನಗ ಮಲಗಂದಂತ ಅವ. ಮನಿ ಯಾರ್ದದು? ಅವ್ರದೇ. ಅವ್ರ ಮನೆಗೆ ಬೆಂಕಿ ಹತ್ತಿದಾಗ ಗಂಡಗೆ ಎಚ್ಚರಿಸಕ್ ಹೋಗ್ಕಳಾಕಿ, ನಮ್ಮ ಮನೆಗೆ ಮೂಲ್ಯಾಗ ಬೆಂಕಿ ಹತ್ತೈತ್ ನೋಡ್ರಿ ಅಂತೇಳಿ. ಇನ್ನೂ ನಾವು ಮಲಗು ಜಾಗ ತನಕ ಅದು ಬಂದಿಲ್ಲ, ಸುಮ್ಮನೆ ಮಲ್ಕೋ ಅಂತೇಳಿ ಅಂದಂತವ. ಅವ ಎಷ್ಟು ಮೂರ್ಖಲ್ಲ. ಈ ಸದ್ಯದ ಪರಿಸ್ಥಿತಿ ಒಳಗೆ ದೇಶಕ್ಕೆ ಬೆಂಕಿ ಹತ್ತಿದೆ, ಈಗ ಇನ್ನೂ ನಮ್ಮ ಮನೆ ತನಕ ಬಂದಿಲ್ಲ ಅಂತ ಯಾವನಾದ್ರೂ ಅಂದ್ರೆ ಅವನಷ್ಟೇ ಮೂರ್ಖ ಆಗ್ತಾನೆ ಅಂತಕ್ಕಂಥದ್ರೊಳಗ ಎರಡು ಮಾತಿಲ್ಲ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತಗೊಂಡು ಬಂದು ಈ ಕ್ಷಣಕ್ಕೆ ಸಂಕಲ್ಪ ಮಾಡ್ರಿ. ಒಬ್ಬೊಬ್ಬ ಮನುಷ್ಯ ಒಂದೊಂದು ಸಾವಿರ ಜನರನ್ನ, ಇಲ್ಲಿ ಕುಂತವ್ರು ಏನ್ ಕುಂತಿರಲ್ಲ, ಅಂದಾಜು ಒಂದು 100 ಮಂದಿ ಕುಂತೀರಿ, ಒಬ್ಬೊಬ್ರು ಒಂದೊಂದು ಸಾವಿರ ಮಂದಿ ಬದಲಾವಣೆ ಮಾಡೇ ತೀರ್ತೀವಿ. ಮೊದಲನೇದಾಗಿ ಈ ಕ್ಷೇತ್ರದ ವ್ಯಕ್ತಿಯನ್ನ ನಾವು ಬದಲಾವಣೆ ಮಾಡೇ ತೀರ್ತೀವಿ ಅಂತ ನೀವೇನಾದ್ರೂ ಸಂಕಲ್ಪ ಹೊಂದಿದ್ರೆ ಬಹುಶಃ ಇದು ರಾಷ್ಟ್ರ ಮಟ್ಟಕ್ಕೆ ಮುಟ್ಟೇ ತೀರುತ್ತೆ, ಬರುವ ದಿನಮಾನದಲ್ಲಿ ಬದಲಾವಣೆ ಆಗೇ ತೀರುತ್ತೆ. ಅಂತ ಬದಲಾವಣೆಗೆ ನಾನು ಒಬ್ಬ ಸನ್ಯಾಸಿ ಈಗ ಬಂದಿನಲ್ಲ, ಶೀಘ್ರದೊಳಗೆ ಬಹುಸಂಖ್ಯಾತ ಸನ್ಯಾಸಿಗಳನ್ನ ತೆಗೆದುಕೊಂಡು ಈ ರಂಗಕ್ಕೆ ಬರ್ತೇನೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ನಾ ತರ್ಲಿಕ್ಕೆ ಇಚ್ಛ ಪಡ್ತಾ, ನಮ್ಮ ಸನ್ಯಾಸಿಗಳು ಎಷ್ಟು ದುರ್ಬಲರಾಗ್ಯಾರಪ್ಪ ಅಂದ್ರ, ನಿಮಗರ ಹೆಂಡತಿ ಮಕ್ಳು ಇರ್ತಾವ ಪಾಪ, ಅವಕ್ರ ಸಲುವಾಗಿ ನಿಮಗೊಂದು ಭಯ ಇರ್ಬೋದು ಅಂತ ನಾನು ಅನ್ಕೋತೀನಿ. ನಮ್ಮ ಸ್ವಾಮಿಗಳಿಗಿರುವಷ್ಟು ಭಯ ಯಾರಿಗೂ ಇಲ್ದಂಗೆ ಆಗಿ ಹೋಗ್ಬಿಟ್ಟೈತಿ. ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಹಿಂದೆ ಬಪ್ಪುದು ನಮಗೆ ಈಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ ಅಂತ ಪ್ರತಿಯೊಬ್ಬ ಸ್ವಾಮಿಗಳು ವಚನ ಹೇಳ್ತಾರ. ಆದ್ರ ಆ ವಚನದ ಅರ್ಥ ಏನು ಅನ್ನುವಂತಂದ್ರೆ ಕಲ್ಪನೆ ಅವ್ರಿಗೆ ಇಲ್ದಂಗೆ ಆಗ್ಬಿಟ್ಟೈತಿ. ಎಲ್ಲಿ ನನ್ನ ಮಠ ಬಿಡಿಸ್ಯಾರೋ ಏನೋ, ಎಲ್ಲಿ ನನ್ನ ಮರ್ಯಾದೆ ತೆಗೆದಾರೋ ಏನೋ, ಎಲ್ಲಿ ನನ್ನ ಜೀವ ತೆಗೆದಾರೋ ಏನೋ ಅನ್ನೋದಕ್ಕ ಯಾರು ನಿಜವಾದ ಸಿದ್ಧಾಂತಗಳನ್ನ ಜನರಿಗೆ ಹೇಳ್ಬೇಕಾಗಿತ್ತು ಅವರೆಲ್ಲ ಬಾಯಿ ಮುಚ್ಕೊಂಡು ಕುಂದ್ರುವಂತ ಪರಿಸ್ಥಿತಿ ಬಂದಾಗಿದೆ. ಅದಕ್ಕೆ ಕಾರಣ ಅಂತಂದ್ರೆ ಬಹುಸಂಖ್ಯಾತ ಪ್ರಭಾವಿ ಮಠಾಧಿಪತಿಗಳು ಇವತ್ತಿನ ದಿವಸ ದಿಕ್ಕಾಪಾಲಾಗಿ ಬಿಟ್ಟಿದ್ದಾರೆ. ಆ ಹೋಗಬಾರದು ಜಗಕ್ಕೆ ಹೋಗುವಂಗಾಗಿದೆ, ಆಗಬಾರದು ಆಗುವಂಗಾಗಿದೆ. ಇಂಥವು ಎಲ್ಲವುಗಳು ಸಾಮಾನ್ಯ ಮಠಾಧಿಪತಿಗಳ ಮೇಲೆ, ಸಾಮಾನ್ಯ ಜನಗಳ ಮೇಲೆ ಅದು ಬಹುದೊಡ್ಡ ಪರಿಣಾಮವನ್ನ ಬೀರಿದೆ. ರಾಜ್ಯವನ್ನು ಆಳುವ ಮುಖ್ಯಮಂತ್ರಿಗಳು ಒಳಗೆ ಹೋಗ್ತಾರೆ, ಮಠಗಳನ್ನ ಆಳುವ ಒಳಗ ನಾಯಕರು ಸ್ವಾಮಿಗಳು ಒಳಗೆ ಹೋಗ್ತಾರೆ, ಬಹುಶಃ ಬರ್ಕೊಂತ ಕುಂದಿರ್ಬೇಕಾಗಿರುವಂತ ಸಾಹಿತಿಗಳು ಒಳಗೆ ಹೋಗ್ತಾರೆ, ಭಾಷಣ ಮಾಡ್ಬೇಕಾಗಿರ್ತಕ್ಕಂಥವರೆಲ್ಲ ಒಳಗೆ ಹೋಗ್ತಾರೆ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರ ಚಿಂತಕರನ್ನ ಕೊಲ್ಲುವ ಒಂದು ವ್ಯವಸ್ಥೆ ಈ ದೇಶದೊಳಗೆ ನಡೀತಾ ಇದೆ. ಬಹುಶಃ ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದು ನಿಮಗ್ ಗೊತ್ತು. ಒಂದು ಸ್ವಾಮಿಗಳ ಹೆಸರು ಹೇಳೋದಿಲ್ಲ ನಾನು. ಆ ಸ್ವಾಮಿಗಳು ಯಾವಾಗ ಜೈಲಿಗೆ ಹೋದ್ರು ಅಂತಂದ್ರೆ ಅವ್ರ ಮಠಕ್ಕೆ ಒಂದ್ ತಿಂಗಳು ಮೊದಲು ಒಬ್ಬರು ನಾಯಕರು ಬಂದಿದ್ರು. ನಾನು ಅದನ್ನ ನಿಮಗೆ ಬಿಟ್ಟು ಬಿಡ್ತೀನಿ, ವಿವೇಚನೆ ಬಿಟ್ಟು ಬಿಡ್ತೀನಿ. ಆ ಸ್ವಾಮಿಗಳು ಈ ರಾಜ್ಯದೊಳಗೆ ಬಹಳ ಪ್ರಭಾವಿ ಸ್ವಾಮಿಗಳಾಗಿದ್ರು. ಆ ಸ್ವಾಮಿಗಳು ಬೆಟ್ಟಿಗೆ ಒಬ್ಬವ ರಾಷ್ಟ್ರ ಮಟ್ಟದ ನಾಯಕ ಹೋದ. ಆತ ಹೋದ 20 ದಿವಸದೊಳಗೆ ಆಗ್ಲೇ ಆ ಸ್ವಾಮಿಗಳು ಒಳಗೆ ಹೋಗುವಂತ ನಿರ್ಣಯ ಆಗ್ತದೆ. ಅಂದ್ರೆ ಏನು ನಡೆದಿದೆ ಇಲ್ಲಿ ಅನ್ನುವಂಥದ್ದು ನಿಮ್ಗೆಲ್ಲ ಗೊತ್ತು. ನಾವು ಸ್ವಾಮಿಗಳು ಹೆದರೋದು ಇದಕ್ಕೆ ಹೆಣ್ಣಿನ ಅಪವಾದಕ್ಕೆ ನಾವು ಹೆದರ್ತೀವಿ. ನಮ್ಮನ್ನ ಕೊಲ್ಲಬೇಕಾತಪ್ಪ ಅಂದ್ರೆ ನಮ್ಮನ್ನ ಏನ್ ತಂದಿಡ್ತಾರಪ್ಪ ಅಂದ್ರೆ ಒಂದು ಹೆಣ್ಣನ್ನ ತಂದಿಟ್ಟು ನಮ್ಮನ್ನ ನಾಶ ಮಾಡಿಬಿಡ್ತಾರೆ. ಇದು ನಡೆದಿರುವಂತ ವ್ಯವಸ್ಥೆ. ಅಂದ್ರೆ ಎಷ್ಟ ಬಲಿಷ್ಠ ಸ್ವಾಮಿನ ಒಂದು ಹೆಣ್ಣಿನ ಅಪವಾದವನ್ನ ಕೊಟ್ಟು ಪೂರ್ತಿ ಮೂಲೆಗುಂಪು ಮಾಡುವಂತ ವ್ಯವಸ್ಥೆ ಈ ದೇಶದೊಳಗಿದೆ. ಈಗ ನಾಳೆ ನನ್ನ ಬಗ್ಗೆನ ಒಂದು ಏನಾದ್ರೂ ಅಪವಾದ ಬಂತಂತ ಇಟ್ಕೊಳ್ರಿ. ಈಗ ಬಹಿರಂಗಕ್ಕೆ ಬಂದಿನ, ನಾನು ಹೋರಾಟಕ್ಕೆ ಬಂದೀನಿ, 35 ವರ್ಷ ಆದ್ ಸ್ವಾಮಿಯಾಗಿ, ಅದ್ರಾಗ ಪಟ್ಟಾಗಿ ಮಠಕ್ಕೆ ಪಟ್ಟಾಗಿ ನಾನು 28ನೇ ವರ್ಷ, 28 ವರ್ಷದಿಂದ ಅಂತ ಯಾವ ಅಪವಾದಗಳು ಇಲ್ಲ. ಇನ್ನು ಮುಂದೆ ಅಂತ ಅಪವಾದಗಳನ್ನ ತಂದ್ರ ನಾನು ಬಗ್ಗವನ ಹೊರತಾಗಿ ಉಳಿದ ಅಪವಾದಗಳಿಗೆ ನಾ ಬಗ್ಗುವಂತವನಲ್ಲ.
ಆದ್ರೆ ಅದನ್ನ ನಂಬುವಂತ ಜನ ಅದಾರಲ್ಲ, ಬಹಳ ಮಹತ್ವದ ಅಂತಂದ್ರೆ ಇಲ್ಲಿ ಕೆಟ್ಟ ಈ ದೇಶ ಕೆಟ್ಟ ಹೋಗ್ತಾ ಇರುವಂತಹದ್ದು ಒಂದು ಘಟನೆಯನ್ನ ಸಾರ್ವತ್ರಿಕವಾಗಿ ಎಲ್ಲರೂ ಶೀಘ್ರದೊಳಗೆ ಒಪ್ಕೊಂಡು ಬಿಡ್ತೀವಿ ನಾವು, ಅದರ ಹಿನ್ನೆಲೆಯನ್ನ ಯಾರೂ ಅರ್ಥ ಮಾಡೋದಿಲ್ಲ. ಆದ್ರೆ ಒಂದು ಸತ್ಯ ನಿಮಗೆ ಗೊತ್ತಿರ್ಲಿ, ಈ ದೇಶದೊಳಗ ಬಹುದೊಡ್ಡ ಕೆಟ್ಟ ಅಪವಾದ ಯಾರಿಗೆ ಬರ್ತೈತಲ್ಲ, ನಾನು ಮೊದಲಿಗೆ ಅವ್ರ ಮನೆಗೆ ಹೋಗಿರ್ತೀನಿ, ನಿಮ್ ತಲೆಯಾಗಿರ್ಲಿ, ನಾನು ಮೊದಲು ಅವ್ರ ಮನೆಗೆ ಹೋಗಿರ್ತೀನಿ, ಮೊದಲು ಆ ವ್ಯಕ್ತಿ ಹತ್ರ ಹೋಗಿರ್ತೀನಿ. ನಾವು ರಾಜಕೀಯ ರಂಗದೊಳಗಿರ್ಲಿ, ಧಾರ್ಮಿಕ ರಂಗದೊಳಗಿರ್ಲಿ, ಸಾಹಿತ್ಯಿಕ ರಂಗದೊಳಗಿರ್ಲಿ, ಸಾಮಾಜಿಕ ರಂಗದಲ್ಲಿರ್ಲಿ, ಕೃಷಿ ರಂಗದೊಳಗಿರ್ಲಿ, ಯಾವುದೇ ರಂಗದಲ್ಲಿರ್ಲಿ, ಒಬ್ಬ ವ್ಯಕ್ತಿಗೆ ಬಹುದೊಡ್ಡ ಅಪವಾದ ಬಂತು ಅಂತಂದ್ರೆ ನಾನು ಕೂಡಲೇ ಏನ್ ಮಾಡ್ತೀನಿ ಅಂತಂದ್ರೆ ಆ ವ್ಯಕ್ತಿಯ ಸಂದರ್ಶನಕ್ಕಾಗಿ ನಾ ಹೋಗ್ಬಿಡ್ತೀನಿ, ಸಂದರ್ಶನಕ್ಕಾಗಿ ಹೋಗ್ತೀನಿ. ಅಲ್ಲೊಂದು ಅದ್ಭುತ ಸತ್ಯ ಅಡಗಿರ್ತೈತಿ. ಹೊರಗೇನು ನೋಡ್ತಿರ್ತೀವಿ ನಾವು ಟಿವಿ ಪೇಪರು, ಅದೇ ಬೇರೆ ಇರ್ತದ. ಆದ್ರ ಅಲ್ಲಿ ಆ ವ್ಯಕ್ತಿ ಹತ್ರ ಹೋದಾಗ ಅಲ್ಲಿರೋ ಸತ್ಯನೇ ಬೇರೆ ಇರ್ತೈತಿ. ಇದನ್ನ ಯಾರು ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ಒಳಗಿಲ್ಲ, ಇದನ್ನ ಯಾರು ಕೂಡ ವಿಚಾರ ಮಾಡೋ ಪರಿಸ್ಥಿತಿ ಒಳಗಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗೈತಿ ಅಂತಂದ್ರೆ, ಒಬ್ರು ಯಾರಾದ್ರೂ ಏನಾದ್ರೂ ಮಾತಾಡ್ತಾರಂದ್ರೆ ಅದನ್ನೇ ಮಾತಾಡ್ಕೊಂತ ಹೋಗುವಂತ ಒಂದು ವಿಚಿತ್ರ ಸ್ವಭಾವಕ್ಕೆ ನಾವು ಅಂಟಿಕೊಂಡು ಬಿಟ್ಟಿದೀವಿ. ಅದಕ್ಕೊಂದು ಉದಾಹರಣೆ ಹೇಳ್ತಿರ್ತೀನಿ ನಾನು. ರಾತ್ರಿ ಎಲ್ಲರೂ ಮಲಗಿದಂತ ಸಂದರ್ಭದೊಳಗ ಒಂದು ಓಣಿ ಒಳಗೊಂದು ಯಾವ್ದಾದ್ರು ನಾಯಿ ಒದರಿತೆ ಅಂತ ಇಟ್ಕೊಳ್ರಿ. ಈ ಕಡೆ ಓಣಿ ಒಳಗೊಂದು ನಾಯಿ ಒದರಿದ್ರೆ ಮಗ್ಗಲ ಓಣಿ ಒಳಗಿರ್ತಕ್ಕಂಥ ನಾಯಿ ಆಟೋಮೆಟಿಕ್ ಒದರಾಕ್ ಚಾಲೂ ಮಾಡುತ್ತೆ. ಅದ್ರ ಮಗ್ಗಲಿರುವಂತ ನಾಯಿ ಅದು ಆಟೋಮೆಟಿಕ್ ಒದರಾಕ್ ಚಾಲೂ ಮಾಡುತ್ತೆ. ಇಡೀ ಊರಾಗಿನ ನಾಯಿ ಎಲ್ಲ ಏನ್ ಮಾಡ್ತಾವೆ? ಎಲ್ಲ ಒದರಾಕ್ ಚಾಲೂ ಮಾಡ್ತಾವ. ಯಾಕೋ ಊರ್ ತುಂಬಾ ನಾಯಿ ಒದರ್ತಾವ ಅಂತೇಳಿ ಯಾರಾದ್ರೂ ಮಲ್ಕೊಂಡವ್ರು ಎದ್ದು ಹೊರಗೆ ಬಂದು ಎದಕ್ ಒದರಾಕತ್ತಿದಿ ಅಂತ ಆ ನಾಯಿನ ಕೇಳಿದ್ರೆ ಅದು ಹೇಳುತ್ತೆ, ಆ ಕಡೆ ಓಣ್ಯಾಗ ಒದರಿದ್ರು ಮತ್ತೆ ಅದು ಒದರಿದ ಕೂಡಲೇ ನಾವು ಒದರ್ಬೇಕಲ್ಲ, ಆ ಜಾತಿಗೆ ಹುಟ್ಟಿವಿ ನಾವು, ಹಂಗಾಗಿ ನಾವು ಅಲ್ಲಿ ಅಲ್ಲಿ ಒದರಿದ್ರಂತ ನಾವು ಒದರಿನಿ, ಯಾಕೆ ಒದರೈತೆ ಅದು ಆ ಓಣಿಗೆ ಕೇಳ್ಕೋರಿ ನೀವು. ಇವ ನೋಡ್ಯಾರ ನೋಡು ತಡಿ ಅಂತೇಳಿ ಆ ಓಣಿಗೆ ಹೋದ, ಅದು ಹೇಳ್ತು ಆ ಕಡೆ ಓಣಿ ಅವ್ರು ಒದರಿದ್ ನಾನು ನೋಡ್, ಮೂಲ ನಾಯಿ ಏನು ಒದರಿತ್ತಲ್ಲ ಅಲ್ಲಿಗೆ ಹೋದವ, ನೀ ಯಾಕೆ ಒದರಿದಿ ಅಂತ. ಒದರಕ್ಕಾಗಿ ಹುಟ್ಟಿನಿ ಒದರಿನಿ, ಯಾವುದೇ ಕಾರಣ ಇಲ್ಲ, ಅಲ್ಲಿ ಯಾವುದು ಕಾರಣ ಇಲ್ಲ. ನಾ ಒದರು ಜಾತಿಯಾಗ ಹುಟ್ಟಿನಿ ಒದರಿನಿ ಅಂತ ಅಷ್ಟ. ಅದು ಒದರು ಜಾತಿಯಾಗ ಹುಟ್ಟಿದ್ದಕ್ಕ ಇವು ಎಲ್ಲವೂ ಒದರ್ಕೊಂಡು ಬಿಟ್ಟು. ವ್ಯತ್ಯಾಸ ಏನಪ್ಪಾ ಅಂದ್ರ, ಅವು ರಾತ್ರಿ ಒದರುವ ನಾಲ್ಕು ಕಾಲಿನ ಪ್ರಾಣಿಗಳು, ಏನೋ ತಿಳುವಳಿಕೆ ಇರ್ಲಾರ್ದಂಗ ಒದರುವ ಪ್ರಾಣಿಗಳು ಎರಡು ಕಾಲಿನ ಹಗಲು ಒದರ್ತಾವ ಇವು. ಅಂದ್ರೆ ಮನುಷ್ಯ ತನ್ನ ವಿವೇಚನೆಯನ್ನ ಕಳ್ಕೊಂಡ್ಬಿಟ್ಟ, ವಿವೇಚನೆಯನ್ನ ಕಳ್ಕೊಂಡ್ಬಿಟ್ಟ. ಅಂದ್ರೆ ಒಟ್ಟಾರೆ ಯಾರ್ಯಾರನ್ನ ಹೆಂಗಂಗ ನಾಶ ಮಾಡಬೇಕು ಅನ್ನುವಂಥದ್ದು ರಾಜಕಾರಣಿಗಳು ತಂತ್ರಗಾರಿಕೆಗಳನ್ನ ರೂಪಿಸ್ಲಿಕ್ಕೆ ಹತ್ತಿದ್ರು. ಯಾಕಂದ್ರೆ ಅವ್ರು ನಾವು ಅಧಿಕಾರ ಕೊಟ್ಬಿಟ್ವಿ, ಅವ್ರಿಗೆ ಪರಿಪೂರ್ಣ ಅಧಿಕಾರ ಕೊಟ್ಬಿಟ್ವಿ. ಒಬ್ಬ ನೌಕರದಾರ ಪ್ರಾಮಾಣಿಕವಾಗಿ ನಡ್ಕೊಳಕ್ ಹತ್ತಿದ, MLA ಹೇಳಿದಂಗೆ ಕೇಳಿಲ್ಲಪ್ಪ ಅಂತಂದ್ರೆ ಶೀಘ್ರದೊಳಗೆ ಅವನು ಬದಲಾವಣೆ ಮಾಡುವಂತ ಶಕ್ತಿ ಅವನಿಗೆ ಅಧಿಕಾರದಿಂದ ಬಂದು ಬಿಡ್ತದೆ. ಹೌದಾ? ಇವರೆಲ್ಲ ಕುಲಪತಿ ಗಿಲ್ಪತಿ ಆಗ್ಬೇಕಪ್ಪ ಅಂತಂದ್ರೆ ಯಾರು ಮನಸ್ಸು ಮಾಡ್ಬೇಕು? ನಿಮ್ಗೆಲ್ಲ ಗೊತ್ತಲ್ಲ, ಅವ್ರು ಮನಸ್ಸು ಮಾಡಿದ್ರೆ ಇವ್ರು ಕುಲಪತಿ ಆಗ್ಬೇಕೇ ಹೊರತಾಗಿ ಅರ್ಹತೆ ಮೇಲೆ ಇವರು ಕುಲಪತಿ ಆಗ್ಲಿಕ್ಕೆ ಆಗೋದಿಲ್ಲ. ಇವ್ರಿಗೆ ಅರ್ಹತೆ ಇತ್ತಪ್ಪ ಅಂತಂದ್ರೆ ಇವ್ರಿಗೆ ರಾಜ್ಯ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ಸಿಗೋದಿಲ್ಲ.
ಎಲ್ಲವೂ ಏನಾಗ್ಬಿಟ್ಟು ಅಂತಂದ್ರೆ ರಾಜಕಾರಣಿಗಳ ತಾಪ ಆಗಿಬಿಟ್ಟು ನಾವೇನಾಗ್ಬಿಟ್ವಪ್ಪ, ಅವ್ರನ್ನ ಬೆಳೆಸಿದವರಪ್ಪ ಅಂತಂದ್ರ ಅವ್ರ ಕೈ ಕೆಳಗಿನ ಆಳುಗಳಾಗ್ಬಿಟ್ವಿ. ಬಹಳ ದುರಂತ ಈ ದೇಶದೊಳಗೆ ನಡೆದಿದೆ. ಇದು ಕೂಡಲೇ ಬದಲಾವಣೆ ಆಗದೇ ಇದ್ರೆ ಈ ಭವಿಷ್ಯ, ಈ ದೇಶಕ್ಕೆ ಭವಿಷ್ಯ ಇಲ್ಲ ಅಂತಕ್ಕಂಥದ್ರೊಳಗ ಎರಡು ಮಾತೇ ಇಲ್ಲ ಅಂತಕ್ಕಂಥದ್ದು. ನಾನು ಹೇಳೋದಿಷ್ಟೇ, ಯಾವುದೇ ಒಬ್ಬ ಮನುಷ್ಯ ಏಕಕಾಲಕ್ಕೆ ಹೋರಾಟಕ್ಕೆ ಬಂದ ಅಂತಂದ್ರ ಅವನ ಬೆನ್ನಿಗೆ ನಿಲ್ಲುವಂತಹ ಪ್ರಯತ್ನ ಮಾಡಬೇಕು. ಅಂತ ಹೋರಾಟಗಾರನನ್ನು ಹಿಂದಕ್ಕೆ ಸರಿಸುವಂತಹ ವ್ಯವಸ್ಥೆಗಳು ವಿಚಿತ್ರ ವಿಚಿತ್ರ ರೀತಿಯೊಳಗೆ ನಡೀತಾವ. ನಾನು ಬಿಜೆಪಿಯವರು ಹೋರಾಟ ಮಾಡಿದ್ರು ಹಿಂದಕ್ಕೆ ಸರಿಲಿಲ್ಲ, ಕಾಂಗ್ರೆಸ್ನವ್ರು ಹೋರಾಟ ಮಾಡಿದ್ರು ಹಿಂದಕ್ಕೆ ಸರಿಲಿಲ್ಲ, ಇನ್ನು ಕೆಲವು ಜನರನ್ನ ನಮ್ಮ ಬೇಕಾದ ಮಂದಿಗೆ ಹಚ್ಚಿದ್ರು ನಾ ಹಿಂದಕ್ಕೆ ಸರಿಲಿಲ್ಲ. ನಮ್ಮ ಗುರುಗಳು ಬಂದ್ರು, ನನಗೆ ಅನಿವಾರ್ಯ ಆಗ್ಬಿಡ್ತು. ನಮ್ಮ ಗುರುಗಳು ನೀ ಹಿಂದಕ್ಕೆ ಸರಿಬೇಕು ಅನ್ನುವಂತ ಒಂದು ವಿಚಾರವನ್ನ ಇಟ್ರು. ಬಹುಶಃ ಅವ್ರ ಮನಸ್ಸಿನ ಮೇಲೆ ಆ ಹುಡುಗಿಯ ಸಾವು ವಿಪರೀತ ಪರಿಣಾಮವನ್ನ ಬೀರಿತು. ಗುರುಗಳ ಮನಸ್ಸಿನ ಮೇಲೆ ಆ ಹುಡುಗಿಯ ಸಾವು ವಿಚಿತ್ರ ಪರಿಣಾಮವನ್ನ ಬೀರಿದ ಪರಿಣಾಮ ಬಹುಶಃ ನಾನು ಹಿಂದಕ್ಕೆ ಸರಿಬೇಕಾಯ್ತು. ಹಿಂದಕ್ಕೆ ಸರಿದಾಗ ಒಂದು ಮಾತನ್ನ ಹೇಳಿದ್ದೇನೆ, ನಾಮಪತ್ರವನ್ನ ತೆಗೆದುಕೊಂಡು ಮಾತ್ರ ಹಿಂದಕ್ಕೆ ಬಂದಿದ್ದೇನೆ ಹೊರತಾಗಿ ನನ್ನ ಧರ್ಮ ಯುದ್ಧದಿಂದ ನಾ ಹಿಂದಕ್ಕೆ ಸರಿದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದೀನಿ. ನಾ ಗುರುಗಳಿಗೆ ಆದ್ರೂ ಹೇಳಿದೆ, ಧರ್ಮ ಯುದ್ಧದಿಂದ ಹಿಂದಕ್ಕೆ ಸರಿಯಲ್ಲ, ನಾ ಧರ್ಮ ಯುದ್ಧದಿಂದ ಹಿಂದಕ್ಕೆ ಸರಿಯಲ್ಲ, ಅನ್ಯಾಯದ ವಿರುದ್ಧ ಏನು ಹೋರಾಟಕ್ಕೆ ಹೋಗಿದ್ದೀನಿ ಅದರಿಂದ ಹಿಂದಕ್ಕೆ ಸರಿಯೋದಿಲ್ಲ. ಅದರಿಂದನೂ ಹಿಂದಕ್ಕೆ ಸರಿಬೇಕಾದ್ರೆ ಯಾವ ಜಾಗದಿಂದ ಹಿಂದಕ್ಕೆ ಸರಿಬಾರ್ದು ಆ ಜಾಗದಿಂದ ಹಿಂದಕ್ಕೆ ಸರಿಯುವ ಕಠಿಣ ಪ್ರಸಂಗಗಳು ಬಂದಾವು ಅಂತಕ್ಕಂತಹ ಮಾತನ್ನ ಯಾರಿಗೆ ಹೇಳ್ಬೇಕೋ ಅವರಿಗೆಲ್ಲರಿಗೂ ಹೇಳಿ ಆಗಿದೆ ಅಂತಕ್ಕಂಥದ್ದು. ನಾನು ನಿಮಗೆಲ್ಲ ಹೇಳೋದಿಷ್ಟು, ಎಲ್ಲರೂ ಪ್ರಜ್ಞಾವಂತರಿದ್ದೀರಿ. ಶೀಘ್ರದೊಳಗೆ ನೀವು ಮಾಡಬೇಕಾದ ಕೆಲಸಗಳನ್ನ ಮಾಡ್ರಿ, ಈಗಿರುವ ಸಂಸದರನ್ನ ಬದಲಾವಣೆ ಮಾಡ್ರಿ ಅಂತಕ್ಕಂಥ ಒಂದು ಸೂಚನೆಯನ್ನ ನಿಮಗೆಲ್ಲರಿಗೂ ಕೊಟ್ಟು ಆ ನಿಟ್ಟಿನೊಳಗೆ ಪ್ರಯತ್ನ ಆಯಿತು ಅಂದ್ರೆ ಬರುವ ದಿನಮಾನದಲ್ಲಿ ಯೋಗ್ಯರಿಗೆ ಎಲ್ಲಾ ತರದ ಅನುಕೂಲತೆಗಳು ಈ ನಾಡಿನೊಳಗೆ ಸಿಗ್ತಾವೆ. ಸಾಮಾನ್ಯ ಒಬ್ಬ ಮನುಷ್ಯನಿಗೆ ಏನು ಸೌಲಭ್ಯಗಳು ಸಿಗ್ಬೇಕೋ ಅವು ಎಲ್ಲವೂ ಸಿಗ್ತಾವೆ ಅಂತಕ್ಕಂಥದ್ರೊಳಗ ಎರಡು ಮಾತಿಲ್ಲ ಅಂತಕ್ಕಂಥದ್ದು. ಬಹುಶಃ ಹೋಲಿಕೆಯನ್ನ ಮಾಡಿ ನೋಡುವುದನ್ನು ಕೂಡ ಒಂದಿಷ್ಟು ನಿಲ್ಲಿಸ್ಬೇಕು. ಇವ ಚಲೋನೋ ಅವ ಚಲೋನೋ ಅನ್ನೋದ್ರ ಬದ್ಲಿ ಇವರಿಬ್ಬರೊಳಗ ನಮ್ಮನ್ನ ಕಾಡಾವ ಯಾವದನ, ತನ್ನ ಪಾಡಿಗೆ ತಾ ಇರವ ಯಾವದನ, ಇಷ್ಟರ ನೋಡಿಲ್ಲ ಕೊನೆಗೆ ಹೋಲಿಕೆ. ಬೇರೆ ಏನು ಬೇಡ, ಬಹಳ ಸೂಕ್ಷ್ಮ ಸೂಕ್ಷ್ಮ ಸಿದ್ಧಾಂತಗಳನ್ನು ಹೇಳೋದು ಬೇಡ. ನಮ್ಮನ್ನ ಹಾಕಿ ತುಳಿಯವ ಯಾವದನ, ತನ್ನ ಪಾಡಿಗೆ ತಾ ಇರವ ಯಾವದನ. ಡೆವಲಪ್ಮೆಂಟ್ ಸೆಕೆಂಡ್ರಿ ಅದು. ಇವ ಬಂದ್ರು ಗಟ್ರ ಬಳಸಂಗಿಲ್ಲ, ಅವ ಬಂದ್ರು ಗಟ್ರ ಬಳಸಂಗಿಲ್ಲ. ಈಗ ನನಗೊಂದು ಚೀಟಿ ಕೊಟ್ಟಾರ, ಈಗ ಕುಂತವ್ರ ಪೈಕಿನ ಒಂದ್ ಚೀಟಿ ಕೊಟ್ಟಾರ. ಅಂದ್ರೆ ಎಲ್ಲರ ತಲೆ ಒಳಗೆ ಎಲ್ಲವೂ ಅದಾವ, ಅವು ಕಾರ್ಯರೂಪಕ್ಕೆ ಬರ್ಲಿ ಅಂತಕ್ಕಂಥದ್ದು. ಏನದು? ಉಣಕಲ್ ಕೆರೆಗೆ ಚನ್ನಬಸವ ಸಾಗರ ನಾಮಫಲಕ ಹೈಕೋರ್ಟ್ ಆದೇಶ ಇದ್ರು ಹಾಕಿಲ್ಲ. ಚನ್ನಬಸವಣ್ಣನವರು ಆ ಜಾಗದಲ್ಲಿ ಬಂದು ಕುಂತು ಹೋಗಿದ್ರು ಉಳುವಿಗೆ ಹೋಗ್ಬೇಕಾದ್ರೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಅಲ್ಲಿ ಚನ್ನಬಸವ ಸಾಗರ ಅಂತ ನಾಮಫಲಕ ಹಾಕ್ಬೇಕಂತಂದ್ರೂ ಹಾಕಿಲ್ಲ. ಯಾರು ಹಾಕ್ಬೇಕಾಗಿತ್ತು?
ಯಾರು ಹಾಕಿಸ್ಬೇಕಾಗಿತ್ತು? ಹೈಕೋರ್ಟಿನ ಆದೇಶವನ್ನು ಯಾರು ಪಾಲಿಸಬೇಕಾಗಿತ್ತು? ಅವರು ಪಾಲಿಸಲಿಲ್ಲ. ಹೆಸರು ಚನ್ನಬಸವ ಸಾಗರ, ಆದ್ರೆ ಚನ್ನಬಸವ ಸಾಗರದೊಳಗೆ ನಡೆಯು ತಂದು ನಿಲ್ಲಿಸಿದ್ಯಾರನ್ನ? ಚನ್ನಬಸವಣ್ಣನಲ್ಲ, ಚನ್ನಬಸವಣ್ಣನ ತಂದು ನಿಲ್ಲಿಸಬೇಕಾಗಿತ್ತು ಅಲ್ಲಿ, ಅಲ್ಲಿ ನಿಲ್ಲಿಸಿದ್ ಬೇರೆದವ್ರನ್ನ. ಹೆಸರು ಸಿದ್ಧಾರೂಢ ರೈಲ್ವೆ ಸ್ಟೇಷನ್, ಆ ರೈಲ್ವೆ ಸ್ಟೇಷನ್ ಒಳಗೆ ಹೋಗ್ಬೇಕಾದ್ರೆ ತಂದು ನಿಲ್ಲಿಸಿದ್ಯಾರನ್ನ? ಇಲ್ಲಿ ಸಿದ್ಧಾರೂಢನ ಕೊಡುಗೆ ಐತಿ, ಚನ್ನಬಸವಣ್ಣನ ಕೊಡುಗೆ ಐತಿ, ಬಟ್ ಅವ್ರು ಯಾರು ಇಲ್ಲ ಅಲ್ಲಿ. ಇವೆಲ್ಲ ವಿಚಿತ್ರ ಬದಲಾವಣೆಗಳು ಈ ನಾಡಿನೊಳಗೆ ನಡೆದಿದ್ದಾವೆ. ದುರಂತ ಅಂದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಬರೇ ರಾಜಕೀಯ ವ್ಯವಸ್ಥೆ ಅಷ್ಟೇ ಬದಲಾವಣೆ ಆಗ್ತಾ ಇಲ್ಲ, ಎಲ್ಲವೂ ಬದಲಾವಣೆ ಆಗ್ತಾ ಇದೆ, ಎಲ್ಲವೂ ಪರಿಪೂರ್ಣ. ಈ ನಾಡಿನ ಸಮಗ್ರ ಸಂಸ್ಕೃತಿ ಬದಲಾವಣೆ ಆಗಿ ನಾವು ಯಾರು ಅಂದ್ರೆ ನಮಗ ಗೊತ್ತಿರ್ಲಾರ್ದಂತ ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗುವಂತಹ ಒಂದು ವ್ಯವಸ್ಥೆ ನಿರ್ಮಾಣ ಆಗುತ್ತೆ. ತಾವೆಲ್ಲ ಕಂಕಣಬದ್ಧರಾಗ್ರಿ, ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ಲಿಕ್ಕೆ ಸನ್ನದ್ಧರಾಗ್ರಿ. ಏನೆಲ್ಲ ವಿಚಾರಗಳು ತಲೆ ಒಳಗದಾವ ಅವನ್ನೆಲ್ಲ ಬಿಟ್ಟು ಹಾಕ್ರಿ. ನಮ್ಮಂತ ಸ್ವಾಮಿಗಳಿಗೇನೆ ಇಷ್ಟು ನೋವು ಅನಿಸ್ತಾ ಇದೆ ಅಂತಂದ್ರೆ ನಿಮಗೆ ಎಷ್ಟು ಅನಿಸ್ಬೇಕು? ನಿಮ್ಮ ಮಕ್ಕಳ ಸಲುವಾಗಿ, ಮೊಮ್ಮಕ್ಕಳ ಸಲುವಾಗಿ ಈ ನಾಡಿನ ವ್ಯವಸ್ಥೆ ಬದಲಾವಣೆ ಆಗಬೇಕು ಅನ್ನುವಂಥ ಮಾತನ್ನು ನಿಮಗೆಲ್ಲರಿಗೆ ಹೇಳಿ, ಬಹುಶಃ ಎಲ್ಲ ಚಿಂತಕರು ಉತ್ತಮ ಮಾತುಗಳನ್ನು ಆಡಿದ್ದಾರೆ. ಅವರ ಮಾತುಗಳಿಗೆ ನನ್ನ ಸಮ್ಮತಿ ಇದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.